ಏಯ್, ರಾತ್ರಿ ಹೊತ್ತು ಕ್ಯಾನ್ವಾಸ್ ಮಾಡೋದನ್ನ ನಿಲ್ಸಿರಿ, ಬನ್ರಿ. ಆಗ್ಲತ್ತು ಯಾವಾಗ ಬರ್ತೀರ ಬನ್ರಿ, ಕರೀರಿ. ಒಬ್ಬರೇ ಬರೋದು, ಯಾರು ಇರುದಿಲ್ಲ ಜೊತೆಲಿ. ಅದು ರಮೇಶ್ ಕುಮಾರ್. ಬಡವರಿಗೆ ಮನೆ ಕಟ್ಟಿದಾಗ ನಿಮ್ಗೆ ಹೊಟ್ಟೆ ನೋವು, ಹೆಣ್ಮಕ್ಳಿಗೆ ಮರ್ಯಾದೆಯಾಗಿ ಶಾಮಿಯಾನ ಹಾಕಿ, ಕುರ್ಚಿ ಹಾಕಿ, ಎಲೆ ಅಡಿಕೆನಲ್ಲಿ ಅರಸಿನ ಕುಂಕುಮ ಇಟ್ಟು, ಹೂವಿಟ್ಟು, ಬಡ್ಡಿಯಿಂದ 50,000 ರೂಪಾಯಿ ಕೊಟ್ಟು ಆ ಹೆಣ್ಮಕ್ಳಿನ ಮೇಲೆ ಗೌರವವಾಗಿ ಬದುಕಲಿ ಅಂತಂದ್ರೆ ಅದು ನಿಮ್ಗೆ ಹೊಟ್ಟೆ ಕಿಚ್ಚು. ಗೊತ್ತಿಲ್ಲದೆ ಮಾಡಿ. ಯಾವುದೋ ಸಮಯ ಸಂದರ್ಭ, ನಾನಾಗ ಅಮೆರಿಕಾದಲ್ಲಿದ್ದೆ, ಮಗಳನ್ನ ನೋಡಕ್ ಹೋಗಿದ್ದೆ. ಯಪ್ಪ ಫೋನ್ ಮಾಡಿದ್ರು, ಅಯ್ಯೋ ಬಿಡೋಣ, ಇದೊಂದು ಸಮುದ್ರ, ಅದಕ್ಕೆ ಏನಂತ ನನ್ಗೆ ಯಾರ ಮೇಲೂ ದ್ವೇಷ ಇಲ್ಲ, ಬರ್ಲಿ ಬಿಡು ಅಂತ ಕರ್ಕೊಂಬಂದ್ರು. ಅವನು ಯಾರಿಗೋ ದೊಡ್ಡ ಮನುಷ್ಯನ್ ಕಟ್ಟಿದ್ವಿ, ಪಟ್ಟಾಭಿಷೇಕನ ಮಾಡಿದ್ವಿ. ಅವನು ನಮ್ಮಿಬ್ಬರನ್ನ ನುಂಗಾಕಕ್ ಬಂದ್ಬಿಟ್ಟ. ಏನವನು ಇಲ್ಲದೆ ಇದ್ದು ಮೊದಲು ಈ ಜಿಲ್ಲೆ ಒಳಗೆ ಯಾರು ಬದುಕೇ ಇರಲಿಲ್ಲ. ಇವನು ಲಿಂಗಾರೆಡ್ಡಿಯವರು, ಚೆನ್ನೈನವರು, MV ಕೃಷ್ಣಪ್ಪನವರು, KC ರೆಡ್ಡಿಯವರು, ನಾರಾಯಣಗೌಡ, ಇವರು ಎಲ್ಲರಿಗಿಂತ ದೊಡ್ಡ ಮನುಷ್ಯ. ಈ ಹೋಬಳಿ ತಾನೇ ಆತಂದು. ಕರಿ, ಮತ್ತೆ ನಾಡಿದ್ದು ಸಾಯಂಕಾಲದವರೆಗೆ ಟೈಮ್ ಇದೆ, ಒಬ್ಬರೇ ಬರ್ತೀನಿ, ದಮ್ಮಿದ್ರೆ ಕರಿ, ಮಾತಾಡು. ಯಾವ DCC bank ಕಟ್ಟದ, ಯಾವ ಹಣ ತಂದ್ಕೊಟ್ಟ, ಏನಾಗಿತ್ತು DCC bank ಕತೆ? ನೀನು DCC bank ಅಲ್ಲಿ ಹುತ್ತದಲ್ಲಿ ಹಾವು ಸೇರಿದಂಗೆ ಸೇರಿ ನೀನೇನೇನ್ ಮಾಡಿದ್ಯಾ ಎಳೆ ಎಳೆಯಾಗಿ ಬಿಡಿಸಿ ನಿನ್ನ ಮುಖಕ್ಕೆ ಹೇಳ್ತೇನೆ. ನಿನ್ನ ಯೋಗ್ಯತೆ ಏನು, ನಿನ್ನ ಬದುಕೆಂತದ್ದು, ನಿನ್ನ ಬಂಡವಾಳ ಏನು? ಎಷ್ಟು ಜನರಿಗೆ ಬಂದು ಚುನಾವಣೆ ಪೂರ್ವದಲ್ಲಿ ನಾಟಕ ಮಾಡ್ತೀಯ? ದಾದರೆಡ್ಡಿ ಒಳ ಹಳ್ಳಿ ಒಳಗಿದ್ದೇವೆ ನಾವಿಬ್ಬರು. ಅಲ್ಲಿ ಬಂದ ನಮ್ಮ ಮಾವನಿಗೆ ಆರೋಗ್ಯ ಸರಿ, ಯಾರಿಗಾದ್ರೂ ಆಗ್ಲಿ ಆರೋಗ್ಯ ಚೆನ್ನಾಗಿದ್ರು ಪರವಾಗಿಲ್ಲ ಹೋಗಪ್ಪ. ಆಮೇಲೆ ಮುಖ ತೋರಿಸಿಲ್ಲ ನಮಗೆ, ಪತ್ತೆ ಇಲ್ಲ. ಪ್ಯಾಟಪ್ಪನ ಮೇಲೆ ಹೇಳೋದು, ಅನಿಲ್ ಮೇಲೆ ಹೇಳೋದು, ಇನ್ನೊಬ್ಬರ ಮೇಲೆ ಹೇಳೋದು. ಓಹೋ, ಎಷ್ಟು ದೊಡ್ಡ ನಾಯಕನಾಗ್ಬಿಟ್ಟೆಪ್ಪ ನೀನು. ಅವರಿಲ್ಲದೆ ಹೋದ್ರೆ, ಅಪೂರ್ವ ಸಹೋದರರು ಇಬ್ರು ಇಲ್ಲದೆ ಹೋದ್ರೆ, ಉದಯ ಸೂರ್ಯ ಪೂರ್ವದಲ್ಲಿ ತಾನೇ ಹುಟ್ಟೋದು, ಆತ ಹುಟ್ಟೋದೇ ಇಲ್ಲ ಇನ್ನು ಮುಂದೆ. ಅವರ ಕೃಪೆಯಿಂದ ಸೂರ್ಯ ಹುಟ್ಟತಾ ಇದ್ರು. ಏಯ್, ರಾತ್ರಿ ಹೊತ್ತು ಕ್ಯಾನ್ವಾಸ್ ಮಾಡೋದನ್ನ ನಿಲ್ಸಿರಿ, ಬನ್ರಿ. ಆಗ್ಲತ್ತು ಯಾವಾಗ ಬರ್ತೀರ ಬನ್ರಿ, ಕರೀರಿ. ಒಬ್ಬರೇ ಬರೋದು, ಯಾರು ಇರುದಿಲ್ಲ ಜೊತೆಲಿ. ಅದು ರಮೇಶ್ ಕುಮಾರ್.
ಬಡವರಿಗೆ ಮನೆ ಕಟ್ಟಿದಾಗ ನಿಮಗೆ ಹೊಟ್ಟೆ ನೋವು, ಹೆಣ್ಮಕ್ಳಿಗೆ ಮರ್ಯಾದೆಯಾಗಿ ಶಾಮಿಯಾನ ಹಾಕಿ, ಕುರ್ಚಿ ಹಾಕಿ, ಎಲೆ ಅಡಿಕೆನಲ್ಲಿ ಅರಸಿನ ಕುಂಕುಮ ಇಟ್ಟು, ಹೂವಿಟ್ಟು, ಬಡ್ಡಿ ಇಲ್ಲದೆ 50,000 ರೂಪಾಯಿ ಕೊಟ್ಟು ಆ ಹೆಣ್ಮಕ್ಳಿನ ಮೇಲೆ ಗೌರವವಾಗಿ ಬದುಕಲಿ ಅಂತಂದ್ರೆ ಅದು ನಿಮ್ಗೆ ಹೊಟ್ಟೆ ಕಿಚ್ಚು. ನೀರ್ ತಂದೆ ಹರಿಸದೆ ರೈತರೆಲ್ಲ ಕೊಂಡಾಡ್ತಾ ಇದ್ದಾರೆ ಅಂದ್ರೆ ಅದು ನಿಮ್ಗೆ ಹೊಟ್ಟೆ ಕಿಚ್ಚು. ನಿಮ್ ಬಿಸ್ನೆಸ್ ಏನು? ಏನ್ ನಿಮ್ ಬಿಸ್ನೆಸ್? ಅರ್ಥ ಮಾಡ್ಕೊ. ಯಾರು ಶಾಶ್ವತವಾಗಿ ಭೂಮಿಯಲ್ಲಿ ಇರೋದಿಲ್ಲ. ಎಲ್ಲರೂ ಒಂದಲ್ಲ ಒಂದ್ ದಿವಸ ಸಾಯ್ತೀವಿ. ಮರ್ಯಾದೆಯಾಗಿ ಸಾಯೋದು ಬಹಳ ಮುಖ್ಯ. ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋದು, ಈ ಕ್ಷಣದಲ್ಲಿ ನನಗೆ ಸಾವು ಬರೋದಾದ್ರೆ ಖುಷಿಯಾಗಿ ಸ್ವೀಕಾರ ಮಾಡ್ತೇನೆ. ಮರ್ಯಾದೆಯಾಗಿ ಸಾಯ್ಬೇಕು, ಮೋಸಗಾರನಾಗಿ ಸಾಯಬಾರ್ದು, ದ್ರೋಹಿಯಾಗಿ ಸಾಯಬಾರ್ದು, ಜನರಿಗೆ ಅನ್ಯಾಯ ಮಾಡಿದವನಾಗಿ ಸಾಯಬಾರ್ದು, ಕುಟುಂಬಗಳು ತೆಗೆದವನಾಗಿ ಸಾಯಬಾರ್ದು, ಲಜ್ಜೆಗೆಟ್ಟವನಾಗಿ ಸಾಯಬಾರ್ದು, ನೀತಿಗೆಟ್ಟವನಾಗಿ ಬದುಕಬಾರ್ದು.
ಇಲ್ಲ ಇಲ್ಲ.
ಇದು ನನ್ನ ಜೀವನ, ಇದು ನನ್ನ ಆದರ್ಶ. ಸಮುದಾಯ ಭವನ ಕಟ್ಸಿದ್ವಿ. ಯಾಕೆ ಸಮುದಾಯ ಭವನ? ಯಾರಿಗೆ ಕಟ್ತೀವಿ ಸಮುದಾಯ ಭವನ? ಊರಲ್ಲಿ ಪರಿಶಿಷ್ಟ ಜಾತಿಯವರು ಇರ್ತಾರೆ. ಎಷ್ಟೋ ಕಾಲದಿಂದ ಅವ್ರನ್ನ ನಾವು ಮುಟ್ಟಿಸ್ಕೊಂಡಿಲ್ಲ, ಊರೊಳಗೆ ಬಿಟ್ಕೊಂಡಿಲ್ಲ. ಒಂದು ಹಬ್ಬ ಆಗುತ್ತೆ, ಹರಿದಿನ ಆಗುತ್ತೆ, ಅವ್ರು ಕೂತ್ಕೋಬೇಕು, ಮಾತಾಡ್ಬೇಕಂದ್ರೆ ಅವ್ರಿಗೊಂದು ಊರಲ್ಲಿ ಒಂದು ಜಾಗ ಇರ್ಲಿಲ್ಲ ರೀ. ಅವ್ರು ಈ ದೇಶದ ಜನ ಅಲ್ವಾ? ಅವ್ರು ಈ ಸಮಾಜದ ಒಂದು ಭಾಗ ಅಲ್ವಾ? ಅವ್ರಿಗೆ ಈ ಸಮಾಜದಲ್ಲಿ ಹಕ್ಕಿಲ್ವಾ? ಅದಕ್ಕೆ ಅಂಬೇಡ್ಕರ್ ಸಾಹೇಬ್ರ ಹೆಸರಿಟ್ಟು ಒಂದು ಸಮುದಾಯ ಭವನ. ಏನಪ್ಪ ನಮ್ಮ ಆಸ್ತಿ ಹೋಗ್ಬಿಟ್ಟಿದ್ದು, ಕೋಟಿಗಟ್ಟಲೆ ಕಳ್ಕೊಂಡ್ಬಿಟ್ಟಿದ್ದು. ಅದೇ ರೀತಿ ಬೇರೆ ಸಮಾಜದವ್ರಿಗೂ ಮಾಡ್ತೀವಲ್ಲ. ಕನಕ ಭವನ ಕಟ್ಸಿದ್ದೀವಿ, ಯೋಗಿ ನಾರಾಯಣ ಭವನಗಳು ಕಟ್ಸಿದ್ದೀವಿ, ವಾಲ್ಮೀಕಿ ಭವನ ಕಟ್ಸಿದ್ದೀವಿ, ಮುಸಲ್ಮಾನರ ಸಮುದಾಯ ಭವನಗಳು ಕಟ್ಟಿಸ್ಕೊಟ್ಟಿದ್ದೀವಿ. ಸ್ಮಶಾನಗಳು, ಸತ್ತ ಮೇಲೂ ಮನುಷ್ಯನಿಗೆ ಮರ್ಯಾದೆ ಇರಬೇಕಂತ ಸ್ಮಶಾನಗಳಿಗೆ ದುಡ್ಡು ಕೊಟ್ಟೆ.